ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವಿತ್ರ ನಾಯ್ಕ್. ಕೆ ಎಲ್ ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದಿನ ಈ ವಿಡಿಯೋದಲ್ಲಿ ನಾಗವರ್ಮ ಅರಸರ ಬಡಗೇರಿ ರಣಗಂಬ ಶಾಸನದ ಕುರಿತು ಮಾಹಿತಿಯನ್ನು ನೋಡೋಣ. ಇತಿಹಾಸದ ರಚನೆಯಲ್ಲಿ ಅತ್ಯಂತ ಮೌಲ್ಯಯುತ ನಂಬಲರ್ಹವಾದ ಆಧಾರವೇ ಶಾಸನಗಳು. ನಾವು ಇತಿಹಾಸದ ಅಧ್ಯಯನ ಮಾಡುವಾಗ ಹಲವಾರು ಶಾಸನಗಳ ಕುರಿತು ತಿಳಿದುಕೊಳ್ಳುತ್ತೇವೆ. ಹಾಗಿದ್ದರೆ ಶಾಸನಗಳು ಅಂತಂದರೆ ಬಹುಕಾಲ ಉಳಿಯುವಂತಹ ಶಿಲೆಗಳು, ಬಂಡೆಗಳು, ದೇವಾಲಯದ ಗೋಡೆಗಳು, ಮಣ್ಣಿನ ಮುದ್ರಿಕೆಗಳು, ಕಬ್ಬಿಣ ಕಂಬಗಳ ಮೇಲೆ ಮತ್ತು ತಾಮ್ರಪಟಗಳ ಮೇಲೆ ಕೆತ್ತಲಾಗಿರುವ ಅಕ್ಷರದಂತಹ ರೇಖಾವಿನ್ಯಾಸವಾಗಿದೆ. ಶಾಸನಗಳಲ್ಲಿ ದಾನದತ್ತಿ, ಪ್ರಶಸ್ತಿ, ಆಡಳಿತಾತ್ಮಕ ಎಂಬ ವಿಧಗಳಿವೆ. ಶಾಸನಗಳಲ್ಲಿ ವೀರಗಲ್ಲು, ಮಾಸ್ತಿಗಲ್ಲು, ಪ್ರಾಣಿಪ್ರಿಯರು ನಿರ್ಮಿಸಿರುವ ಸ್ಮಾರಕಗಳನ್ನು ಸಹ ನೋಡಬಹುದು. ಅಂಥದ್ದೇ ವೀರಗಲ್ಲು, ಹೀರೋ ಸ್ಟೋನ್, ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಅಂಕೋಲ ತಾಲೂಕಿನ ಬಡಗೇರಿಯ ಬೇಟೆವೀರ ದೇವಸ್ಥಾನದ ಎದುರಿನಲ್ಲಿಯೂ ಸಹ ನೋಡಬಹುದು. ಈ ವೀರಗಂಬ ಶಾಸನದ ಸಂಕ್ಷಿಪ್ತ ನೋಟ ಕೆಳಗಿನಂತಿದೆ. ಈ ಶಾಸನವು ರಾಜ ನಾಗವರ್ಮ ವಂಶಕ್ಕೆ ಸೇರಿರುವಂಥದ್ದು. ಶಾಸನದ ಕಾಲ ಕ್ರಿಸ್ತಶಕ ಒಂದು ಸಾವಿರದ ಒಂದು ನೂರ ಹದಿಮೂರು ಫೆಬ್ರವರಿ ಇಪ್ಪತ್ತ ಏಳು. ಶಾಸನದ ಭಾಷೆ ಕನ್ನಡ, ಲಿಪಿ ಕನ್ನಡ. ಶಾಸನದ ವರದಿಯನ್ನು ಕೆ ಆರ್ ಐ ಪ್ರಕಟಿಸಿದ ಶಾಸನಗಳ ಸಾರಾಂಶ ಹತ್ತೊಂಬತ್ತು ನೂರ ನಲವತ್ತ ಮೂರು ನಲವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಐವತ್ತು, ಪುಟ ಸಂಖ್ಯೆ ಐವತ್ತ ಎರಡು, ಐವತ್ತ ಮೂರು, ಸಂಖ್ಯೆ ಹತ್ತೊಂಬತ್ತರಲ್ಲಿ ನೋಡಬಹುದು. ಶಾಸನದ ಪ್ರಕಟಣೆ ಇತಿಹಾಸ ದರ್ಶನ ಸಂಪುಟ ಮೂವತ್ತ ಆರು ಎರಡು ಸಾವಿರದ ಇಪ್ಪತ್ತ ಒಂದು. ಶಾಸನ ಪಾಠ ತಯಾರಿಕೆ ಮತ್ತು ವಿಶ್ಲೇಷಣೆ ಶ್ಯಾಮ್ ಸುಂದರ್ ಗೌಡ. ಈ ಶಾಸನವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಇಬ್ಬರು ಲಿಪಿಕಾರರು ಬರೆದಿರುವುದನ್ನು ನೋಡಬಹುದು. ಪೂರ್ವಮುಖ ಶಾಸನದ ಮೇಲಿಂದ ಒಂಬತ್ತು ಸಾಲು ಒಬ್ಬ ಲಿಪಿಕಾರ ಬರೆದರೆ ಮೂವತ್ತ್ನಾಲ್ಕನೇ ಸಾಲಿನವರೆಗೆ ಇನ್ನೊಬ್ಬ ಲಿಪಿಕಾರ ಬರೆದಿದ್ದಾನೆ. ಉತ್ತರ ಮುಖದ ಶಾಸನವನ್ನು ಮೊದಲನೆಯ ಲಿಪಿಕಾರ ಬರೆದಿದ್ದಾನೆ ಎನ್ನಲಾಗಿದೆ. ಮೇಲ್ಭಾಗದಲ್ಲಿ ಗಮನಿಸಿದಾಗ ದುಂಡಾಗಿ ದೊಡ್ಡ ದೊಡ್ಡ ಅಕ್ಷರಗಳನ್ನು ಬಿಡಿಬಿಡಿಯಾಗಿ ಬರೆದಿರುವುದು, ಕೆಳಭಾಗದಲ್ಲಿ ಚಿಕ್ಕ ಅಕ್ಷರಗಳಿಂದ ಒತ್ತೊತ್ತಾಗಿ ಒಂದರ ಒಳಗೆ ಇನ್ನೊಂದು ಬರೆದಿರುವಂಥದ್ದನ್ನು ನೋಡಬಹುದು.
ಈ ಶಾಸನದಲ್ಲಿರುವ ಮಾಹಿತಿಯಂತೆ ದುಷ್ಟರಿಗೆ ಕಪಾಳ ಮೋಕ್ಷದಂತಿದ್ದ ಸೇನಾಬೋವ ರೇವಣಯ್ಯ ಈ ಶಾಸನ ರಚಿಸಿದ್ದು, ವಿದ್ಯೆಯ ಸಮುದ್ರವಾಗಿದ್ದ ಲಕ್ಕಣ್ಣೋಜ ಅದನ್ನು ಕಲ್ಲು ಕಂಬದ ಮೇಲೆ ಬರೆದಿದ್ದಾನೆ. ಆತನ ಸೋದರ ಅಳಿಯ ಚಂದನ ಬಳಿಯ ಗೋರವೋಜ ಈ ಕಲ್ಲನ್ನು ಕೆತ್ತಿದ ಎನ್ನಲಾಗಿದೆ. ಈ ಶಾಸನದ ಹೊಸಗನ್ನಡದ ತಾತ್ಪರ್ಯ ಎಂದರೆ, ಕ್ರಿಸ್ತಶಕ ಒಂದು ಸಾವಿರದ ಒಂದು ನೂರ ಹದಿಮೂರು ಈ ಕಾಲದಲ್ಲಿ ಶಿವಮೊಗ್ಗದ ಶಿಕಾರಿಪುರ, ಸಿರ್ಸಿ ಸಿದ್ದಾಪುರ, ಗೋಕರ್ಣ ಇನ್ನಿತರ ಪ್ರದೇಶಗಳನ್ನು ಅರಿದಗೇರಿಯನ್ನು ಕೇಂದ್ರವಾಗಿಟ್ಟುಕೊಂಡು ಪಂಚಮಹಾಶಬ್ದಗಳಿಂದ ಗೌರವಿತನಾದ ಮಹಾಮಂಡಲೇಶ್ವರ ನಾಗವರ್ಮ ಅರಸರು ಆಳ್ವಿಕೆಯನ್ನು ನಡೆಸುತ್ತಿದ್ದರು. ಇವರ ಆಳ್ವಿಕೆಯ ಕಾಲದಲ್ಲಿ ಅಲ್ಲಿಯೇ ಸಮೀಪದ ಅಡಹನ ಬಳಿಯ ಸಹೋದರರಾದ ದಾಯಿಮಾರಿದ ಮತ್ತು ಸಿರಿಕಾರಿದ ಇವರು ತಂತ್ರವನ್ನು ಮಾಡಿ ತಮ್ಮ ತಂಡದೊಂದಿಗೆ ಅರಮನೆಯ ಮೇಲೆ ಮುತ್ತಿಗೆಯನ್ನು ಹಾಕುತ್ತಾರೆ. ಈ ಸಮಯದಲ್ಲಿ ರಕ್ಕಸರಿದನ ನೇತೃತ್ವದಲ್ಲಿ ಅರಸನ ಉಪ್ಪಿನ ಋಣವುಳ್ಳ ಮೂವತ್ತು ಜನ ಯೋಧರು ಶಸ್ತ್ರಗಳನ್ನೆತ್ತಿಕೊಂಡು ಹೋರಾಡುತ್ತಾರೆ. ಸುಲಿಗೆಕೋರರಿಂದ ಮೂವರು ಧಾನ್ಯ ಅಳೆಯುವವರನ್ನು, ಹದಿನೈದು ಮೂಡೆ ಭತ್ತವನ್ನು ರಕ್ಷಿಸಿದರು. ದುಃಖದ ಸಂಗತಿಯೆಂದರೆ ಈ ಹೋರಾಟದಲ್ಲಿ ಮಿಕ್ಕಸಂದನ ಮೊಮ್ಮಗನು ಅಸಗಾರಿದನ ಮಗನೂ ಆದ ರಕ್ಕಸರಿದನು ಸುರಲೋಕ ಪ್ರಾಪ್ತನಾದ, ಮರಣವನ್ನಪ್ಪಿದ. ಈ ಶಾಸನದಲ್ಲಿ ರಕ್ಕಸರಿದನನ್ನು ಚಿಪ್ಪಿನಲ್ಲಿ ಹುಟ್ಟಿದ ಮುತ್ತು, ಅರಿದಗೇರಿಗೂ ಕೊಂಕಣಕ್ಕೂ ಛತ್ರದಂತಿದ್ದ ಎಂದು ವರ್ಣಿಸಲಾಗಿದೆ. ಈತನ ಬಿರುದು ಅರಸಿಂಗನಾಡೆಂಗಡಿತ್ತು ಗುಡದೆ ಪಚ್ಚವರಿಗೆ ಬೆಂಗಾಣದ ಗಂಡ. ಸಿಂಹದ ದವಡೆಗೆ ವಜ್ರದ ಮುಕುಟ ಮೂಡುವಂತೆ ಹುಟ್ಟಿದ ರಕ್ಕಸರಿದನ ಮಗ ಗುಣುಕುವಾರಿದನು ಇಪ್ಪತ್ತು ಗಧಾನ್ಯಗಳನ್ನು ವ್ಯಯಿಸಿ ಬನದಂತಿರುವ ಅಡಹನ ಬಳಗ ಬಳಿ ಪವಿತ್ರನಾದ ತನ್ನ ತಂದೆಗೆ ಕಾರ್ಯಗಳನ್ನು ಮಾಡಿ ವೀರನಾದ ತನ್ನ ತಂದೆಯ ನೆನಪಿಗಾಗಿ ಈ ಕಲ್ಲನ್ನು ನಿಲ್ಲಿಸಿದ. ಈ ಶಾಸನದಲ್ಲಿ ಆತ್ಮಬಲಿ ಮಾಡಿದರ ಕುರಿತು ಸಹ ಉಲ್ಲೇಖವಿದೆ. ಶಕವರ್ಷ ಒಂದು ಸಾವಿರದ ಮೂವತ್ತೈದನೆಯ ಸಂವತ್ಸರದ ಫಾಲ್ಗುಣದ ಶುದ್ಧ ದಶಮಿ ಗುರುವಾರದಂದು ಪುಷ್ಯ ನಕ್ಷತ್ರದಲ್ಲಿ ರಕ್ಕಸರಿದನ ಹಿಂಬಾಲಕರಾದ ದೇಮುಗಾರಿದ ಮತ್ತು ಬೊಮ್ಮುವಾರಿದರು ದಾನ ಧರ್ಮಗಳನ್ನು ಮಾಡಿ ಗುಣುಕುವಾರಿದಗೆ ತಿಳುವಳಿಕೆಯ ಮಾತುಗಳನ್ನು ಹೇಳಿ ಪ್ರಾಣತ್ಯಾಗ ಮಾಡಿದರು. ಈ ಶಾಸನದ ಕೊನೆಯ ಐವತ್ತ್ಮೂರು ಐವತ್ನಾಲ್ಕನೆಯ ಸಾಲಿನಲ್ಲಿ ನಾಗವರ್ಮ ಅರಸರ ಮಗನಾದ ಪೊನ್ನ ಎಂದು ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ನಿಮ್ಮಲ್ಲಿ ಒಂದು ಮನವಿ. ನಿಮ್ಮ ಊರುಗಳಲ್ಲಿ ಇಂತಹ ಇತಿಹಾಸದ ಕುರುಹುಗಳು ಇದ್ದರೆ ದಯವಿಟ್ಟು ಅವುಗಳ ಸಂರಕ್ಷಣೆಯನ್ನು ಮಾಡಿ. ಧನ್ಯವಾದಗಳು.